ಒಂದು ರೂಪಾಯಿ ಹಣವನ್ನು ತೆಗೆದುಕೊಳ್ಳದೆ ನಾಟಿ ವೈದ್ಯರಾಗಿ ಅಂದರೆ ಈ ಒಂದು ಸೇವೆಯನ್ನು ಕೊಡ್ತಿರ್ತಕ್ಕಂಥ ವ್ಯಕ್ತಿ.
ಸರ್ಪ ಸುತ್ತು, ಕೆಂಪು ಮಂಜಲ್ ರೋಗ, ಪಡ್ಕೆಡ್ ಕಲ್ಲು, ಕ್ಯಾನ್ಸರ್, ಬೊಕ್ಕ ಗುಳ್ಳೆ ಬೂರ್ನ ಕಂದೋಡು ರೋಗಗಳು, ಪೊಯ್ಲು, ಕುರಿ, ಪಿಂಗರ ಬಾಪು, ಬೊಕ್ಕ ಬೇತೆ ಬೇತೆ ಜಾತಿದ ಉಂಡತೆ ಇಂದೆಕ್ಲೆ ಪೂರ ಎಂಕುಲು ಕೊರ್ದು ಅಜ್ಜೆರೆ ಧ್ಯಾನ ಅನುಭವ ಆತುಂಡು.
ಹ್ಮ್ ಹ್ಮ್ ಓಕೆ ಹಾಂ
ಅವಿನ ಇನಿ ಮುಟ್ಟ ವಾ ಡಾಕ್ಟರ್ನಕ್ಲೆಗೆಲ್ಲ ಕಂಡು ಬತ್ತೆರೆ ಆತಿಜಿ.
ಹಾಂ ಹಾಂ
ವಾ ಬಿಸೋಡು ಸಾಧಾರಣ ಡಾಕ್ಟರ್ನಕುಲು ಪೂರ ಅವು ಕಲಾಯಿಗೆ ಪೋಲೆ ಅಂದೇ ಪನ್ಪಿನಿ.
ಇತ್ತೆ ಕ್ಯಾನ್ಸರ್ ಪ್ರಾಬ್ಲಮ್ ಒಂದು ಮಸ್ತ್ ಜನಕ್ಕೆ ಇಪ್ಪುಂಡು.
ಹ್ಞೂ
ಅವು ಈ ಸ್ಟೇಜ್ ಇಂದ ಪನ್ಪುನ ಅಂಚನೆ ಇಪ್ಪುಂಡು.
ಉಪ್ಪುಂಡು
ಆ ಸ್ಟೇಜ್ ವಾ ಸ್ಟೇಜ್ ಇತ್ತಿನ ಬತ್ತನ ಕಡಿಮೆ ಆಪೇರು ಇಜಂಡ ಸ್ಟಾರ್ಟಿಂಗ್ ಸ್ಟೇಜ್ ಬರೋಡ ಎಂಚ ಅಂದ್ ಪನ್ಪುನು.
ಒಂದು. ಕೆಲವು ಜನ ಆಸ್ಪತ್ರೆಗೆ ಪೋದೇ ಇಡೆಗೆ ಬರ್ಪಿನಿ, ಸುರುಕಾದ ಇಡೆಗೆ ಎಲ್ಲ ಬರ್ಪುಜೆರ್.
ಹ್ಮ್ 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 ಧೈರ್ಯ ಪೂಜಿ ಅದೇ ಅಂದ ಅಂದ್
ಧೈರ್ಯ ಆಸ್ಪತ್ರೆ ಪೋದು ಇಂಕುಲು ಈತ ಲಕ್ಷ ಕಟ್ಯ, ಈತ ಲಕ್ಷ ಮುಗಿತ ಅಕೇರಿಗೆ ಇಡೆ ಬರ್ಪೇರು.
ಹ್ಮ್ ಹ್ಮ್ ಹ್ಮ್
ಇಡೆ ಬರ್ತದೆ ಎತ್ತೋ ಜನ ಗುಣಮುಖ ಆಯಿನ ಉಂಡು.
ಈ ಜಗತ್ತಿನಲ್ಲಿ ಈ ಕಾಲದಲ್ಲಿ ಹಣವನ್ನ ತೆಗೆದುಕೊಳ್ಳದೆ ಉಚಿತವಾಗಿ ಔಷಧವನ್ನು ಕೊಟ್ಟು ಗುಣಪಡಿಸ್ತಕ್ಕಂಥವ್ರು ತೀರಾ ಕಡಿಮೆ. ಅಂತದ್ರಲ್ಲಿ ನಮ್ಮ ಕಳಾಯಿಯ ಈಶ್ವರ್ ಪೂಜಾರಿ ಅವರು ಒಬ್ಬರು ದೇವತಾ ಮನುಷ್ಯರಾಗಿ ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದ್ದಾರೆ. ಸೊ ಎಲ್ರಿಗೂ ನಮಸ್ಕಾರ. ನಾನು ಹಾಗೇನೆ ಕೃಷ್ಣ ಇವಾಗ ಇಲ್ಲಿ ಬೀಸ್ ರೋಡಲ್ಲಿ ಇದ್ದೀವಿ. ಮಂಗಳೂರು ಹೋಗುವಂಥ ರಸ್ತೆ ನೋಡಿ, ಬೀಸ್ ರೋಡಲ್ಲಿ ಇದ್ದೇವೆ. ಇವತ್ತಿನ ವಿಡಿಯೋ ಎಲ್ಲಿ ಅಂತ ಹೇಳಿದ್ರೆ ಇಲ್ಲಿಂದ ನೇರವಾಗಿ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗುವಂತಹ ರೂಟಲ್ಲಿ ಆಚೆ ಹೋಗ್ತೀವಿ. ಸುಮಾರು ಜನಕ್ಕೆ ಇದು ಹೆಲ್ಪ್ ಆಗ್ತಕ್ಕಂಥ ವಿಡಿಯೋ. ಒಬ್ರು ಆಯುರ್ವೇದಿಕ್ ಅಂದ್ರೆ ನಾಟಿ ವೈದ್ಯರನ್ನ ಪರಿಚಯ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇವರು ಇವರ ಬಗ್ಗೆ ನಾನು ತಿಳ್ಕೊಂಡಿರುವ ಪ್ರಕಾರ ಸಾಕಷ್ಟು ಮಂದಿಯ ಕ್ಯಾನ್ಸರ್ ಕಾಯಿಲೆಗಳನ್ನ ಕೂಡ ಗುಣಪಡಿಸಿದ್ದಾರೆ. ಹಾಗೆಯೇ ಬೇರೆ ಬೇರೆ ರೀತಿಯಲ್ಲಿ ಏನೆಲ್ಲ ತೊಂದರೆಗಳು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೋ ಅವರೆಲ್ಲ ತೊಂದರೆಗಳಿಗೆ ಔಷಧಿಯನ್ನು ಅಂದ್ರೆ ನಾಟಿ ಔಷಧಿಯನ್ನು ನೀಡಿ ಗುಣಪಡಿಸಿರ್ತಕ್ಕಂಥ ವ್ಯಕ್ತಿ ಅಂತ ಗೊತ್ತಾಯಿತು. ಅದಕ್ಕೆ ಬೇಕಾಗಿ ನಮ್ಮೆಲ್ಲ ಫಾಲೋವರ್ಸ್ಗಳ ಸಬ್ಸ್ಕ್ರೈಬರ್ಗಳ ಒಂದು ಉಪಕಾರಕ್ಕಾಗಿ ಅವರ ಮನೆಯನ್ನು ಹುಡುಕಿಕೊಂಡು ಹೋಗಿ ಇವತ್ತು ವಿಡಿಯೋ ಮಾಡಿ ಹಾಕ್ತೇನೆ. ಅವರ ಮನೆಗೆ ಹೋಗಿರ್ತಕ್ಕಂಥ ಒಬ್ರು ಔಷಧಿಯನ್ನ ಪಡ್ಕೊಂಡು ಬಂದ ಬಳಿಕ ಅವರ ಮನೆಯಲ್ಲಿ ಸಣ್ಣ ವಿಡಿಯೋವನ್ನು ಮಾಡಿದ್ರು. ಅಂದ್ರೆ ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಸನ್ಮಾನಗಳು ಬಂದಿದೆ. ಯಾವುದೇ ಔಷಧಿಯನ್ನು ಅವರು ನೀಡಿದ್ರು ಕೂಡ ಒಂದೇ ಒಂದು ರೂಪಾಯಿ ಹಣವನ್ನು ತೆಗೆದುಕೊಳ್ಳೋದಿಲ್ಲ ಅಂತೆ. ಉಚಿತವಾಗಿ ನಾಟಿ ಔಷಧವನ್ನು ನೀಡಿ ಕಾಯಿಲೆಗಳನ್ನ ಗುಣಪಡಿಸಿರ್ತಕ್ಕಂಥ ಖ್ಯಾತಿ ಅವರಿಗಿದೆ. ಅದಕ್ಕಾಗಿ ಅವರು ನನಗೆ ಬಂದಾಗ ವಿಡಿಯೋ ಕಳಿಸಿದ್ರು. ನನಗೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಅಂತ ಪರ್ಸನ್ ಅಂತ ಅನಿಸಿದೆ. ಯಾಕಂದ್ರೆ ಸಾಕಷ್ಟು ಮಂದಿ ನಮ್ಮನ್ನ ಫಾಲೋ ಮಾಡ್ತಿರೋರಿಗೆ ಏನಾದರೂ ತೊಂದರೆಗಳಿದ್ರೆ ಅಥವಾ ಅವರ ನೆರೆಕೆರೆಯಲ್ಲಿ ಯಾರಿಗಾದ್ರೂ ಪ್ರಾಬ್ಲಮ್ಸ್ಗಳಿದ್ರೆ ಈ ವಿಡಿಯೋನ ಕಳಿಸಿದ್ರೆ ಉಪಕಾರ ಆಗ್ಬೋದಲ್ಲ ಅಂತ ಹೇಳಿ ಬೇಕಾಗಿ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಸೀದಾ ನಾನು ಮತ್ತೆ ಕೃಷ್ಣ ಪೊಳಲಿಯಿಂದ ಅವರ ಮನೆ ಕಡೆ ಹೋಗ್ತಾ ಇದ್ದೇವೆ. ಎಲ್ಲಿ ಅವರ ಮನೆ ಮತ್ತೆ ಅವರ ಹೆಸರು ಏನು, ಯಾವುದೆಲ್ಲ ಸಮಸ್ಯೆಗಳಿಗೆ ಔಷಧಿ ಕೊಡ್ತಾರೆ, ಇದೆಲ್ಲವನ್ನು ಕೂಡ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹಾಕ್ತೇನೆ. ಸೊ ಹೋಗುವ ಅದಕ್ಕೆ ಬೇಕಾಗಿ ಹೋಗುವ ದಾರಿಯನ್ನ ಎಲ್ಲೆಲ್ಲಿ ಹೋಗಬೇಕು ನೀವು ಬೀಸ್ ರೋಡಿಗೆ ಬಂದ್ರೆ ಅಂತ ಹೇಳೋದನ್ನ ಫಸ್ಟ್ಗೆ ತೋರಿಸ್ತಾ ಹೋಗ್ತೇನೆ. ನಂತರ ಅವರ ಮನೆಗೆ ಹೋಗಿ ಯಾವುದೆಲ್ಲ ಔಷಧಿಗೆ ಯಾವುದೆಲ್ಲ ಕಾಯಿಲೆಗಳಿಗೆ ಅವರು ಔಷಧಿ ಕೊಡ್ತಾರೆ ಅಂತ ಹೇಳೋದ್ರ ಬಗ್ಗೆ ಹೇಳುವ. ಮತ್ತೆ ಪೇಯ್ಡ್ ಪ್ರಮೋಷನ್ ಅಂತ ಕಮೆಂಟ್ ಮಾಡಬೇಡಿ, ನಾನು ಪೇಯ್ಡ್ ಪ್ರಮೋಷನ್ ಮಾಡ್ತಾ ಇಲ್ಲ. ಎಲ್ಲನೂ ಕೂಡ ಜನರ ಉಪಯೋಗಕ್ಕಾಗಿ ಒಂದು ಏನಾದರೂ ಒಂದು ಹೆಲ್ಪ್ ಆಗಲಿ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನೋಡಿ, ಪೊಳಲಿ ರಾಜರಾಜೇಶ್ವರಿ ಮಹಾದ್ವಾರ ಕ್ಲಿಯರ್ ಆಗಿ ಎಲ್ರಿಗೆ ಕಾಣ್ತದೆ. ಈ ದ್ವಾರದ ಒಳಗೆ ಹೋಗಬೇಕು. ಸೊ ಜಾಸ್ತಿ ದೂರ ಏನಿಲ್ಲ, ಇಲ್ಲಿಂದ ಹೋಗ್ಬೋದು. ಬನ್ನಿ ಮುಂದೆ ಹೋಗಿ ಐದು ಕಿಲೋಮೀಟರ್ ಹತ್ರ ಹತ್ರ ಮತ್ತೆ ಮೈನ್ ಮೈನ್ ಪಾಯಿಂಟ್ಗಳು ಎಲ್ಲೆಲ್ಲ ನೀವು ಹೋಗಬೇಕು ಅಂತ ಹೇಳೋದ್ರ ಬಗ್ಗೆ ಕೂಡ ಹೇಳ್ತಾ ಹೋಗ್ತೇನೆ. ಸೊ ಇಲ್ಲಿಂದ ಮುಂದೆ ಹೋಗುವ, ಅಲ್ಲಿ ಸಿಗುವ. ಓಕೆ, ಇಲ್ಲಿ ಮಂಗ್ಲಿಮಾರ್ ಶ್ರೀ ಅಣ್ಣಪ್ಪ ಸ್ವಾಮಿ ಧೂಮಾವತಿ ಬಂಟ ಪರಿವಾರ ದೈವಗಳ ಮಹಾದ್ವಾರ ಇದೆ. ಇಲ್ಲಿ ಲೆಫ್ಟ್ ತಗೊಳ್ಳಿ. ನೋಡಿ, ಪೊಳಲಿ ಕಟೀಲು ರೈಟ್ ಸೈಡ್ ತಗೊಳ್ಬೇಕು. ಈ ಸರ್ಕಲ್ ಹತ್ರ ಬನ್ನಿ. ಈ ಸರ್ಕಲ್ ಹತ್ರ ಬಂದ ನಂತರದಲ್ಲಿ ಕರೆಯನ್ನ ಮಾಡಿರಿ. ಇದು ಯಾವ ನಂಬರ್? ಕರೆ ಮಾಡಬೇಕು. ದಯಾನಂದ ಪಿ. ಏನಾದರೂ ಪ್ರಾಬ್ಲಮ್ ಇದ್ದವರಿಗೆ ಹುಷಾರಾಗ್ಲಿ ಅಂತ ಹೇಳುವಂಥದ್ದು ಅವರದ್ದು. ಇಲ್ಲಿ ಸರ್ಕಲ್ ಇಂದ ಮೇಲೆ ತಗೊಳ್ಳಿ. ನೋಡಿ ಇಲ್ಲಿ ಭಾರತ್ ಪೆಟ್ರೋಲಿಯಂ, ಬ್ರಹ್ಮಶ್ರೀ ಮೆಡಿಕಲ್ಸ್ ಎಲ್ಲ ಹಾಕಿದೆ ನೋಡಿ. ಈ ಲೊಕೇಶನ್ ತಗೊಳ್ಳಿ. ಪೊಯ್ ಪೊಯ್ ಹಾಂ ಕಾರ್ಡ್ ಬರ್ಬಾರ. ಹಾಂ ಬಲೆ ಬಲೆ. ನೋಡಿ, ಇವ್ರ ಹೆಸರು ದಯಾನಂದ ಅಂತ. ಬೇರೆ ಬೇರೆ ವ್ಯಕ್ತಿಗಳನ್ನ ಕರ್ಕೊಂಡು ಹೋಗಿದ್ರು, ಅವ್ರಿಗೆ ಕಡಿಮೆ ಆಗಿತ್ತು. ಬೆಂಜನ ಪದವು ಬಸ್ಸು ನಿಲ್ದಾಣ ಅಂತ ಇದೆ, ಈ ರೋಡಲ್ಲಿ ಹೋಗ್ಬೇಕು.
ಸುಬ್ಬಲಕ್ಷ್ಮಿ ವಾಲ್ ಲೊಕೇಶನ್ ಕರೆಕ್ಟ್.
ಹಾ, ಸುಬ್ಬಲಕ್ಷ್ಮಿ ಹಾಲ ಕರೆಕ್ಟ್ ಆಗಿರೋ ಲೊಕೇಶನ್ ಸುಬ್ಬಲಕ್ಷ್ಮಿ ಅಂತ ಹೇಳಿದ್ರೆ ಆದ್ರೂ ಕೂಡ ಸೊ ಹಾ ಮಾಡ್ತಿಕೊಂಡು ಅದೇ.
ಸುಬ್ಬಲಕ್ಷ್ಮಿ ವಾಲ್ ಲೊಕೇಶನ್ ಮಾಡ
ಇದು ಸುಬ್ಬಲಕ್ಷ್ಮಿ ಹಾಲ್ ನೋಡಿ, ಮದುವೆ ಹಾಲ್ ಇದೆ. ಈ ರೋಡಲ್ಲಿ ಬಂದಾಗ ಈ ಹಾಲ್ ಕೂಡ ಸಿಗ್ತದೆ, ನೆನಪನ್ನು ಇಟ್ಟುಕೊಳ್ಳಿ. ಸೊ ಹಿಂದೆ ಮುಲ್ಪಡ್ತಿತ್ತು ಬೋರ್ಡ್ ಅಣ್ಣ.
ಒಂಜಿ ಎರಡು ಮೂಜಿ
ಹಾ ಓಕೆ, ಈಡೆ ಮತ್ತೆ ಈ ರೋಡ್ ಬೋರ್ಡ್ ಆತ. ಈ ಸುಬ್ಬಲಕ್ಷ್ಮಿ ಹಾಲ್ ಇದೊಂದು ಇದು ಇಟ್ಕೊಳ್ಳಿ, ಲೊಕೇಶನ್ ನೆನ್ಪಿಟ್ಕೊಳ್ಳಿ.
ಲೊಕೇಶನ್
ಸೊ ಇದರದ ಮುಂದೆ ಮತ್ತೆ ಹೋಗ್ಬೋದು. ನೋಡಿ, ಇಷ್ಟು ಕೆಳಗೆ ಬಂದಾಗ ಇಲ್ಲಿ ಒಂದು Bhuvi chicken centre boiler Tyson ಅಂತೇಳಿ ಹಾಕಿದೆ. ಇಲ್ಲಿ ರೈಟ್ ತಗೊಳ್ಳಿ, ಈ ರೋಡಲ್ಲಿ ರೈಟ್ ತಗೊಳ್ಬೇಕು, ಕನ್ಫ್ಯೂಸ್ ಆಗಬೇಡಿ. ಅದರ ಸ್ವಲ್ಪ ಐದು ಆರು ಹತ್ತು ಮೀಟ್ರಲ್ಲಿ ಆವಿಷ್ಕಾರ ಟ್ರೇಡರ್ಸ್ ಆ್ಯಂಡ್ ಸ್ಟ್ರಕ್ಚರ್ಸ್ ಅಂತ ಇದೆ. ಸೊ ಅಲ್ಲಿ ಕೂಡ ಅಂದರೆ ರೋಡ್ ರೂಟ್ ಹೇಳ್ತಿರೋದು, ಕಾಂಕ್ರೀಟ್ ರೂಟ್ ಇದೆ. ಈ ಕಾಂಕ್ರೀಟ್ ರೂಟಲ್ಲಿ ಮುಂದೆ ಹೋದರೆ ಆಯಿತು. ಏನೋ ಇನ್ನೇನೋ ತಲುಪ್ತಾ ಬಂದ್ವಿ.
ನನ್ನ ಚೂರು ಮಾತ್ರ ರೈಟ್ ರೋಡ್
ಹಾಂ, ಒಂಚೂರು ದುಂಪನಾಗ ನಾನು ರೈಟ್ ಸ್ವಲ್ಪ ಮುಂದೆ ಹೋದಾಗ ರೈಟಿಗೆ ರೋಡ್ ಸಿಗ್ತದೆ ಅಂತೆ. ಸೊ ಅಲ್ಲಿ ಹೋಗುವ. ನಾನು ಕೂಡ ಫಸ್ಟ್ ಟೈಮ್ ಬರ್ತಾ ಇರೋದು.
ಮೂಲೆ
ಮೂಲ ರೈಟಾ? ಓಕೆ. ನೋಡಿ, ಇಲ್ಲಿ ಕೆ ಸ್ಟ್ರೈಟ್ ಹೋಗಬೇಡಿ, ಕರೆಂಟ್ ಕಂಬ ಒಂದು ತೆಂಗಿನ ಮರ ಎಲ್ಲ ಇದೆ ನೋಡಿ. ಇಲ್ಲಿ ರೈಟ್ ತಗೊಳ್ಳಿ. ಇಲ್ಲಿ ಹೀಗೆ ರೈಟ್ ತಕೊಂಡು ಮುಂದೆ ಹೋದರೆ ಆಯಿತು. ರೀಚ ಒಂದು ಬತ್ತಾನ ಮೂಲಲ್ಲಿಲ್ಲಡೆ.
ಅರೆ ಮೂಲೆ
ಸೊ ಓಕೆ, ಸ್ವಲ್ಪ ಮುಂದೆ.
ಸೈಡ್ ಉಂಟು ಅಜ್ಜಿ.
ಹಾಂ, ಮರದ ಬತ್ತನಾಗಲ್ಲ ಅಂದೆ ಅತೆ ಮೂಲು ದೀಪನು ಹೋಲುತ್ತೆ. ಕಾರಲ್ಲಿ ಪಾರ್ಕ್ ಮಾಡಿದ್ದೇವೆ, ಬಂದಾಗ ಸ್ವಲ್ಪ ಅಷ್ಟು ಜಾಗ ಇಲ್ಲ ಇಲ್ಲಿ. ಸೊ ಇಲ್ಲಿಂದ ಈ ಒಂದು ದಾರಿಯಲ್ಲಿ ಹೋದ್ರೆ ಆಯ್ತು ನೋಡಿ. ಅವರ ಹೆಸರು ಹೇಳಿದ್ರಿ ಇವಾಗಲೇ, ಈಶ್ವರ ಪೂಜಾರಿ ಅಂತ ಅವರ ಹೆಸರು. ಸೊ ಸಾಕಷ್ಟು ಮಂದಿಯ ಜೀವವನ್ನು ಉಳಿಸಿರ್ತಕ್ಕಂಥ ವ್ಯಕ್ತಿ, ಅದಕ್ಕಾಗಿ ಅವರನ್ನು ಹುಡುಕಿಕೊಂಡು ಬಂದಿದ್ದೇವೆ. ಸಾಕಷ್ಟು ಮಂದಿಗೆ ಉಪಯೋಗ ಆಗ್ಬೋದು ಅಂತ. ನಿಮಗೇನು ಪ್ರಾಬ್ಲಮ್ಸ್ ಇಲ್ಲ ಅಂದರೆ ಪ್ರಾಬ್ಲಮ್ಸ್ ಬರುವುದೇ ಬೇಡ, ಯಾರಿಗೂ ಆರೋಗ್ಯ ಸಮಸ್ಯೆಗಳು ಬರೋದೇ ಬೇಡ. ಇದ್ದವರಿಗೆ ಅಥವಾ ಯಾರಿಗಾದರೂ ಸಹಾಯವನ್ನು ಕೇಳ್ತಾ ಇದ್ದಾರೆ ಅಥವಾ ಏನೋ ಪ್ರಾಬ್ಲಮ್ಸ್ಗಳೆಲ್ಲ ಇದೆ ಅಂತ ಹೇಳಿದರೆ ಅವರಿಗೆ ದಯವಿಟ್ಟು ಈ ವಿಡಿಯೋನ ಸೆಂಡ್ ಮಾಡಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಕೇಳ್ತಾ ಇದ್ದೇನೆ. ಬನ್ನಿ, ಇದೇ ಮನೆ ಅಂತ ಅನ್ನಿಸ್ತದೆ, ಹೋಗುವ. ನಮಸ್ತೆ. ನಮಸ್ತೆ, ಇಂಬೇರತೆ. ನಮಸ್ತೆ. ಎಂಚೊಲ್ಲಾರ ಸೌಖ್ಯತೆ?
ಹಾಂ,
ಓಕೆ. ಇಡಕ್ಕೆ ಪುದರ್?
ಕಲಾಯಿ ತಾಲಿಪಾಡಿ.
ಓಕೆ, ಮೈಕ್ ಕೊಟ್ಟು ಬಿಡು. ಎಸ್, ಇವಾಗ ನಾನು ಇವರ ಮನೆಗೆ ಬಂದಿದ್ದೇನೆ. ನಾಟ್ಯ ವೈದ್ಯರು. ಅವ್ರ ಜೊತೆ ನಾನು ಮಾತಾಡಿರೋ ಪ್ರಕಾರ ಅವರಿಗೆ ಬುದ್ಧಿ ಬಂದಿರುವ ದಿನದಿಂದ ಅವರ ತಂದೆಯವರ, ಅವರ ಅಜ್ಜನವರ ಒಂದು ಪಾರಂಪರಿಕವಾಗಿ ಬಂದಿರುವಂತಹ ನಾಟಿ ವೈದ್ಯರಾಗಿ ಅವರು ಸೇವೆಯನ್ನು ಮಾಡ್ತಾ ಇದ್ರು. ಈ ದಿನಗಳಲ್ಲಿ ಇವರು ಇವಾಗ ಈಶ್ವರ ಪೂಜಾರಿ ಅಂತ ಇವರು ಸೇವೆಯನ್ನು ಮಾಡ್ತಾ ಇದ್ದಾರೆ, ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಒಂದು ರೂಪಾಯಿ ಹಣವನ್ನು ತೆಗೆದುಕೊಳ್ಳದೆ ನಾಟಿ ವೈದ್ಯರಾಗಿ ಅಂದರೆ ಈ ಒಂದು ಸೇವೆಯನ್ನು ಕೊಡ್ತಿರ್ತಕ್ಕಂಥ ವ್ಯಕ್ತಿ. ನಮಸ್ತೆ.
ನಮಸ್ಕಾರ.
ಎಂಚುಲ್ಲರ್?
ಹಾಂ, ನಿಕಲ್ನ ದೇವರ ದಯಡ್ದಾದ್
ಓಕೆ, ಅದೇ ಅಂದೆ ಇರ್ ಇರ್ನ ಇಲ್ಲದ ನಂಬುನಂಚಿನ ದೈವ ಮತ್ತು ಅವು ಶಕ್ತಿಲು
ಇಲ್ಲ ಆರಾಧ್ಯ ಅಮ್ಮೆರ್ನ ದೈ ಕುಟುಂಬ ದೈವಲುಲ್ಲ.
ಹಾಂ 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 ಹಾಂ
ಬೊಕ್ಕ ಎಂಕುಲು ಎನ್ನ ಪಾರಂಪರೆ ಅಜ್ಜೆರ್ನ ಅಜ್ಜೆರ್ ಸಿದ್ಧಿ ಮಲ್ತಿನ ಭೈರವೆ ಉಂಡು.
ಹಾಂ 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 ಐನ್ ನಂಬೊಂದತೆ.
ಎಂಕುಲು ಇತ್ತೆ ಮರ್ದ್ ಕೊರ್ಪುನ ಐತ ಅಂದ್ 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 ಎಂಕ್ ಕನ್ನಡ ಆತ್ ತೆರಿಪುಜಿ.
ಕನ್ನಡ ಬರ್ಪುಂಡಿರಿಗೆ? ಕನ್ನಡ ಇಜ್ಜಿ, ತುಳುವೆ ಪಾತಿರ್ನತೆ.
ಅಂದ್ ಅಂದ್ ಅಂದ್.
ಹಾಗೆ ತುಳುವಲ್ಲಿ ಮಾತಾಡ್ತಾರೆ ಅವರು, ಕನ್ನಡ ಅಷ್ಟು ಅವರಿಗೆ ಗೊತ್ತಿಲ್ಲ. ಹಾಗೆ ತುಳುನಾಡಿನ ಶಕ್ತಿಗಳನ್ನು, ದೈವಿಕ ಶಕ್ತಿಗಳನ್ನು ನಂಬಿ ಔಷಧಿಯನ್ನು ಕೊಡುವಂಥದ್ದು. ಬಲೆ ಉಲೈ ಪೋಯತ, ಬನ್ನಿ ಮನೆ ಒಳಗೆ ಹೋಗೋಣ.
ಹೌದು,
ಬಹಳ ಪ್ರೀತಿಯಿಂದ ಎಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ನಿಜವಾಗ್ಲೂ ಇವರಿಗೆ ಇವತ್ತು ನನಗೆ ಖುಷಿಯಾಗಿರುವ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇವರಿಗೆ ಸಿಕ್ಕಿರುವಂತ ಸನ್ಮಾನಗಳು, ಅಷ್ಟು ಸನ್ಮಾನಗಳು ಇವರಿಗೆ ಸಿಕ್ಕಿದೆ. ಒಂದು ಮತ್ತೆ ಬುಕ್ ಇರ್ಬೋದು ನೀವು ಇರತ್ತ ನೋಡಿ.
ಎನ್ನ ಯಾನ್ ಭಾಗವತ್
ಇವರೊಬ್ಬ ಎಷ್ಟರ ಮಟ್ಟಿಗೆ ಜ್ಞಾನಿ ಅಂತ ಹೇಳಿದಾಗೆ ಮನೆಗೆ ಬಂದಾಗ ಗೊತ್ತಾಗುತ್ತೆ. ಇಷ್ಟು ಪುಸ್ತಕಗಳನ್ನ ಓದತಕ್ಕಂತಹ ಒಂದು ಹವ್ಯಾಸವನ್ನು ಇಟ್ಕೊಂಡಿದ್ದಾರೆ. ಗ್ರೇಟ್ ಮಾತ್ರ. ಏತು ಪುಸ್ತಕ ಕೊಂಡಿದ್ದಿಟ್ಟು?
ಐಟ್ ಎಂಕ್ ಪನ್ಯೆರೆ ಆಪುಜಿ ಅಲ್ಲ ಈತ್ ಉಂಡು ಮೂಲು ಉಂಡು ಎನ್ನ ಉಲಾಯಿ ಒಂಜಿ ಕಬಟಡ್ ಯಾನ್ ಭಾಗವತೆರ್ ಭಾಗವತೆರ್ಲ ಯಾನ್.
ಹಾ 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 ನೋಡಿ, ವಾವ್, ಭಾಗವತರಲ್ಲನ ನೋಡಿ, ಇವರೊಬ್ಬ ಪುಸ್ತಕದ ಪ್ರೇಮಿ ಇವರು. ನಿಜವಾಗ್ಲೂ ನಂಗೆ ಖುಷಿ ಆಯ್ತು ಮಾತ್ರ. ಇಷ್ಟು ಕಡೆಗಳಿಗೆ ನಾನು ಹೋಗಿದ್ದೇನೆ, ಆದರೆ ಹೋಗಿರುವಂತ ಎಲ್ಲಿ ಕೂಡ ಪುಸ್ತಕದ ಒಂದಷ್ಟು ಹವ್ಯಾಸವನ್ನು ಇಟ್ಕೊಂಡವರು ತುಂಬಾ ಕಡಿಮೆ. ಅಂಡ್ ಈ ಒಂಜಿ ಪುಸ್ತಕದ ಪ್ರೇಮಿ ಅದು ಪ್ರಶಸ್ತಿಗಳು ನೋಡಿ, ಒಂದೊಂದು ಸಿಕ್ಕಿರುವಂತ ಪ್ರಶಸ್ತಿಗಳು ನೋಡಿ, ಇಲ್ಲಿಂದಲೇ ಇವರಿಗೆ ಇವರ ಪ್ರಶಸ್ತಿಗಳು ನೋಡೋಣ.
ಓಕೆ, ನೋಡಿ, ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಿದೆ ಎರಡು ಸಾವಿರದ ಹನ್ನೆರಡರಲ್ಲಿ ಇವರಿಗೆ ಸಿಕ್ಕಿರ್ತಕ್ಕಂತಹದ್ದು. ಸೊ ನೋಡಿ, ಸನ್ಮಾನಗಳು, ಪ್ರಶಸ್ತಿಗಳು ಎಲ್ಲ ಎಷ್ಟಿದೆ ಅಂತ ಒಂದರ ಮೇಲೆ ಒಂದರಿದೆ. ಆದ್ರೆ ಯಾವತ್ತೂ ಕೂಡ ಇವರು ಪ್ರಶಸ್ತಿಗೋಸ್ಕರ ಅಥವಾ ಸನ್ಮಾನಕ್ಕೋಸ್ಕರ ಈ ಕಾರ್ಯವನ್ನ ಮಾಡ್ತಾ ಇಲ್ಲ. ಎಲ್ಲನೂ ಕೂಡ ನಾಟಿ ಔಷಧದಲ್ಲಿ ಉಚಿತವಾಗಿ ಜನರಿಗೆ ತಲುಪಿಸಕ್ಕಂಥ, ಈ ಸೈಡಲ್ಲಿ ಕೂಡ ಇದೆ ನೋಡಿ, ಇಲ್ಲಿ ಕೂಡ ಇದೆ ಅಂತ ಒಂದು ಅದ್ಭುತವಾದ ತನ್ನ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆ ನೋಡಿ, ಇಲ್ಲಿ ಕೂಡ ನೋಡಿ, ಇದು ಔಷಧಿಯನ್ನ ಕೊಡ್ತಕ್ಕಂತಹ ಗಿಡಮೂಲಿಕೆಗಳೆಲ್ಲ, ಅಂದ್ರೆ ಔಷಧಿಯ ಗಿಡಮೂಲಿಕೆಗಳೆಲ್ಲ ಇಲ್ಲೇ ಇದೆ. ಆ, ಹಾಗಿದ್ದಾಗ ಬಲೆ ಮೂಲು ಒಂದು ಸ್ವಲ್ಪ ಮಾತಾಡೋಣ ಇವರೊಟ್ಟಿಗೆ. ಇವತ್ತು ಇಲ್ಲಿ ನಮ್ಮ ಈರ್ನ ಅಜ್ಜರ್ನ ಎಂಚ ನೆನಪು ಮಲ್ಪರ್ ಬುಕ್ಕ ಇರ್ನ ಪಪ್ಪ ಮತ ಅರ್ನ ಪುದರ್ದಾದ ಅಗ್ಲ ಮತ್ತೆ ಒಯ್ಕ್ ಮತ ಬರೆದು ಕೊರೋ ಐತೇರು.
ಎನ್ನ ಎನ್ನ ಅಜ್ಜೆರ್ನ ಅಜ್ಜೆರ್ ಕೋಡಿಯೊಟ್ಟು ಮಂಜ ಪೂಜಾರಿ ಪಂಡುದು.
ಹ್ಮ್ ಹ್ಮ್ ಹ್ಮ್
ಆರ್ನ ಪುಲ್ಯ ಅಂತ ಪೂಜಾರಿ, ಆರ್ನ ಮಗೆ ಗಂಗಾ ಪೂಜಾರಿ ಎನ್ನ ಪೊಪ್ಪ, ಯಾನ್ ಈಶ್ವರ ಪೂಜಾರಿ.
ಹಾಂ ಹಾಂ ಸರಿ. ಹಾಂ ಹಾಂ ಹಾಂ
ಅವು ಪಾರಂಪರೆ ಆದ್ ಬತ್ತಿನ.
ಬತ್ತಿನವತ. ಓಕೆ, ಪಾರಂಪರಿಕವಾಗಿರುವಂತಹ ನಾಟಿ ಔಷಧವನ್ನ ಇನ್ನು ಬಾರಿ ಮುಖ್ಯ ಅದು ಇರ ಜನ ಇರ್ನ ಫ್ಯಾಮಿಲಿ ಹಿಡಿದು ಕೊರೊಂದಿತ್ತು ನಂಚಿನ ಮರ್ದು ಓ ಮಾತ ಕಾಯಿಲೆ ಕೊರೊಂದುಲ್ಲಾರಂದು
ಪಂಡ ಸರ್ಪ ಸುತ್ತು, ಕೆಂಪು ಮಂಜಲ್ ರೋಗ, ಪಡ್ಕೆಡ್ ಕಲ್ಲು, ಕ್ಯಾನ್ಸರ್, ಬೊಕ್ಕ ಗುಳ್ಳೆ ಬುರ್ನ ಕಂದೋಡು ರೋಗಗಳು, ಪೊಯ್ಲು, ಕುರಿ, ಪಿಂಗರ ಬಾಪು, ಬೊಕ್ಕ ಬೇತೆ ಬೇತೆ ಜಾತಿದ ಉಂಡತೆ ಇಂದೆಕ್ಲೆ ಪೂರ ಎಂಕುಲು ಕೊರ್ದು ಅಜ್ಜೆರೆ ಧ್ಯಾನ ಅನುಭವ ಅಂತಿನ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ ಮಾತ ಗುಣ ಆತನತೆ. ಇತ್ತೆ ಬಾರಿ ಮುಖ್ಯ ಅದು ಮಾತೆಲ್ಲ ಪೋಡಿಪನಂಚಿನ ಮಲ್ಲ ಕಾಯಿಲೆ ಅಂತ ಪಂಡಿತ್ತಂದ್ರೆ ಇತ್ತ ದಿನಟ್ಟು ಕ್ಯಾನ್ಸರ್ ಕಾಯಿಲೆ ಅಂದೆ.
ಇನಿ ಮುಟ್ಟ ಅಂದ್
ಸೊ ಈ ಕ್ಯಾನ್ಸರ್ ಕಾಯಿಲೆ ಇರ್ ಕೊರ್ನೈಟ್ ಮಸ್ತ್ ಜನ ಗುಣ ಆತನ.
ಮಸ್ತ್ ಜನ ಗುಣ ಸೊನ್ಪತ್ತೊಂಬ ಅವೇನು ಓದುಂಡ ಗೊತ್ತಾಪುಂಡು ಇಂದೆಕಲೆನ್ ಪೂರ.
ಹಾಂ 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 ಓಕೆ ಓಕೆ ಈ ಸನ್ಮಾನ ಪತ್ರಗಳಲ್ಲಿ ಹಾಕಿದೆ ಕ್ಯಾನ್ಸರ್ ರೋಗಕ್ಕೆ ಗುಣಮುಖ ಆಗಿರ್ತಕ್ಕಂಥ.
ಕಾರಣ
ಏತ್ ಜನಕ್ಕೆ ಗುಣಮುಖ ಆತಂದ ಬರೀ.
ಅದೇ ಅದೇ ಎಷ್ಟು ಜನ ಗುಣಮುಖ ಆಗಿದೆ ಅಂತ ಹೇಳುವಂತ ಕೂಡ ಬರೆದಿದ್ದಾರೆ. ಅಂಚ ಒಂದು ಸ್ವಲ್ಪ ತೊಂಬ ಪನೊಲ್ಯತೆ ಪರ್ಸೆಂಟ್.
ಅಂದ್ ಪಂಡ ಇತ್ತೆ ಸೀಕುದಾಲ ಇತ್ತೆ ಹೆಚ್ಚೆಜ್ಜಿ ದುಂಬುಡೆ ಇತ್ತಿನ ಪುಣಿ ಇತ್ತೆ ಪುದರ್ ಮಾತ್ರ ಬೇತೆ ಬೇತೆ ಆತನ.
ಹ್ಮ್ ಹ್ಮ್ ಹಾಂ ಹಾಂ
ಈಗ ದುಂಬಾಯ್ಕ್ ಎಂಚಿನ ಒಂಜಿ ತುಳುಟು ಒಂಜಿ ಇಂದು ಪುದರ್ ಇತ್ತುಂಡು
ಪುದರಿತುಂಡು. ಹಾಂ ಹಾಂ ಹಾಂ
ಬಂಗ ಬಗಂದಲ ಎಂದು ಮಾತ ಬೇತೆ ಬೇತೆ ಉಲೈರ್ದು ಮಾತ ಅಂದು ಪನ್ಪೆರ್.
ಹಾಂ ಅಂದ ಅಂದ ಅಂದ್ ಬೇತೆ ಅಂದ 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 ಅಂದ
ಬೊಕ್ಕ ಕ್ಯಾನ್ಸರ್ ಅಂದ್ ಪನ್ಪುನೆಕ್ಲ ಬೇತೆ ನಮೂನೆದ ಒಂಜಿ ಪುದರ್ ಇತ್ತುಂಡು.
ಹಾಂ ಹಾಂ
ಅಂತೂ ಅವು ಇಂಚಿನಂಚಿನನೆ ಜಾಗೆಡ್ ಆಂಡ ಇಂಚಿನಂಚಿನನೆ ಮರ್ದಂದು ಐಕ್ ಒಂಜಿ ಇಂದುಂಡು. ಇತ್ತೆ ಒಂಜಿ ಕುರಿ ಕುರಿ ಪೂರ ಒಂಜೇ ಕುರಿ ಅಂಡ ಪಾದೊಡಾಂಡ ಪಾದ ಕುರಿ, ಐರ್ದ್ ಮಿತ್ತಾಂಡ ಪೊಟ್ಟೆಡಾಂಡ ಬಾಪು, ತುಡೆಟಾಂಡ ಪಿಂಗರ ಬಾಪು, ಸೊಂಟೊಡಾಂಡ ಬೇತೆ ಅಸನ ಕುರಿ, ತಿಗಲೆಡಾಂಡ ಬೇತೆ ಒಂಜಿ ಪುದರ್, ಕೆಕ್ಕಲ್ಡಾಂಡ ಬೇತೆ ಪುದರ್, ತರೆಟಾಂಡ ಒಂದು ಕಪಾಲ ಕುರಿ ಇಂದು ಪನ್ಪೆರ್.
ಅಂದೆ. ಹ್ಞೂ ಹ್ಞೂ ಹಾಂ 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 ಬೇತೆ ಅಂದ್ ಅಂದ್ ಹಾಂ ಹಾಂ ಸರಿ.
ಕುರಿ ಅವ್ವೇ ಆ ತಿರ್ತಾಯಿನ ಮರ್ದ್ ಆ ಜಾಗೆ ಬೇತೆ ಬೇತೆ ಜಾಗೆಗೆ ಆಪುಜಿ, ಐಕ್ ಬೇತೆ ಬೇತೆನೆ ಮರ್ದುಲ ಆವೊಡು ಅಂಚ.
ಹ್ಞೂ ಆ ಆಪುಜಿ. ಹಾಂ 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 ಹಾಂ. ಇವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಕುರು ಅಂತ ಇದೆ ಇವಾಗ ನೋಡಿ, ಅದು ಯಾವ ಯಾವ ಒಬ್ಬ ಮನುಷ್ಯನ ದೇಹ ಭಾಗದಲ್ಲಿ ಎಲ್ಲೆಲ್ಲಿ ಆಗುತ್ತೆ ಅಲ್ಲಿ ಅಲ್ಲಿ ಬಂದಾಗ ಅದಕ್ಕೆ ಬೇರೆ ಬೇರೆ ರೀತಿಯ ಹೆಸರುಗಳಲ್ಲಿದೆ. ಕಾಲಲ್ಲಿ ಆಗಿರ್ತಕ್ಕಂತಹ ಕುರುವಿಗೆ ಅದು ತಲೆಯಲ್ಲಿ ಹಚ್ಚ ಮದ್ದನ್ನು ಅಲ್ಲಿಗೆ ಹಚ್ಚಿದ್ರೆ ಅಲ್ಲಿ ಆಗುದಿಲ್ಲ. ಯಾವ ಯಾವ ಜಾಗದಲ್ಲಿ ಕುರು ಏಳುತ್ತದೆ ಅಲ್ಲಿಗೆ ಅದರದೇ ಆಗಿರುವಂತಹ ಮದ್ದುಗಳನ್ನು ಹಚ್ಚಬೇಕು. ಆ ಮದ್ದುಗಳನ್ನು ಹಚ್ಚಿದಾಗ ಅದು ಕಡಿಮೆ ಆಗ್ತದೆ. ಅದರ ಮೂಲಕವಾಗಿ ಗುಣಪಡಿಸ್ತಕ್ಕಂಥದ್ದು ನಮ್ಮ ನಾಟಿ ಔಷಧಕ್ಕಿದೆ ಅಂತ ಅವರು ಹೇಳ್ತಾ ಇರುವಂಥದ್ದು. ಹಾಗಾಗಿ ಆ, ಕಾಲಲ್ಲಿ ಎದ್ದಿರುವಂತಹ ಕುರುವಿಗೆ ತಲೆಯಲ್ಲಿ ಎದ್ದಿರ್ತಕ್ಕಂಥ ಮದ್ದನ್ನು ಹಚ್ಚಿದ್ರೆ ಕಮ್ಮಿ ಆಪುಜಿ, ಐಕ ಒಲ್ಪ ವಾಪುಣ ಅವಲ್ಪನೆ ಮನ್ಪೊಡೊಂದು ಅತೆ.
ಹ್ಞೂ ಹ್ಞೂ ಅವು ಬೇತೆ ಬೇತೆನೇ ಆವೊಡು ಅಂದ್ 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 ಅಂದ್.
ಓಕೆ ಓಕೆ. ಇತ್ತೆ ನಮ್ಮ ಈರ್ನ ಒಂಜಿ ಮರದ ಬತ್ತಿನ ದೊತ್ತೊಂಡ ಪತ್ಯ ಮತ ಎಂಚ ಉಂತೊಡಾಪುಂಡು ಒಂದು.
ಹ್ಞೂ ಪಥ್ಯ ಪಂಡ ಕೆಲವುದಕ್ಕೆ ಕೆಂಬುಡ ಬದನೆ ಲತ್ತನೆ ಬಸಳೆ ಬೆಂಡೆಕಾಯಿ ಪೂರ ತಿನಿಯರೆ ಇಪ್ಪುಜಿ.
ಹಾಂ ಹಾಂ
ಕೆಲವುದಕ್ಕೆ ಇತ್ತೆ ಸರ್ಪ ಸುತ್ತಂಡ ಬಸಳೆ ತಿನಿಯರನೆ ಇಜ್ಜಿ.
ಸರಿ.
ಅವು ಇಂಚಿನ ಇಂಚಿನ ಜಾಗೆಡ್ ಪಂದ್ ಉಪ್ಪುಂಡು.
ಹಾಂ
ಸೊಂಟೊಡಾಂಡ ತಿಗಲೆಡಾಂಡ ಕೆಕ್ಕಲ್ಡಾಂಡ ತರೆಟಾಂಡ ಅಂದ್.
ಓಕೆ.
ಒಂಜಿ ಕೋಟಿಗೆ ಆಯಿನ ಮರ್ದ್ ಅವು ಬೊಕೊಂಜಿ ಐಕ್ ನಲ್ಪತ್ತೆನ್ಮ ಜಾತಿದ ಉಂದುಂಡು. ಇತ್ತೆ ಸರ್ಪ ಸುತ್ತುಡ್ಲ ನಲ್ಪತ್ತೆನ್ಮ ಜಾತಿಂದ್ ಪಂದುಂಡು.
ಹಾಂ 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 ಇಟ್ಟು ಬೇತೆ ಬೇತೆ ರೀತಿಯಲ್ಲಿ ಬರ್ಬೇಡ.
ಬೇತೆ ಬೇತೆ ಜಾತಿ ಅವಿನ ಇನಿ ಮುಟ್ಟ ವಾ ಡಾಕ್ಟ್ರ್ನಕ್ಲೆಗ್ಲ ಕಂಡು ಬತ್ತೆರೆ ಆತಿಜಿ.
ಹಾಂ ಹಾಂ ಹಾಂ
ವಾ ಇತ್ತೆ ಬಿಸೋಡು ಸಾಧಾರಣ ಡಾಕ್ಟ್ರ್ನಕುಲು ಪೂರ ಅವು ಕಲಾಯಿಗ್ ಪೋಲೆ ಅಂದೇ ಪನ್ಪಿನಿ.
ಹ್ಞೂ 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 ಹಾಂ ಇಡಗಿದ ಪುದರ್ ಈ ಇಲ್ಲ ಪುದರ್ ಕಲಾಯಿ ಅತೆ ಕಲಾಯಿ.
ಅವು ಇನಿ ಮುಟ್ಟ ಮಲ್ಪೆರೆ ಆತಿಜಿ. ಪಂಡ ಕಲಾಯಿ ತಾಲಿಪಾಡಿ. ಹ್ಞೂ ಐಕ್ ಕೆಲವುದಕ್ಕೆ ನೀರು ಮಂತಿರ್ದು ಮೈಪೊಡಾಪುಂಡು, ಕೆಲವುದಕ್ಕೆ ನೂಲು ಕಟ್ಟೊಡಾಪುಂಡು.
ಹಾಂ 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 ಹ್ಞೂ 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 ಹ್ಞೂ
ಅವು ಏತ್ ಸೂ ಜಾಸ್ತಿ ಇತ್ತಿನಕ್ಲೆನ್ ರಪಕ್ಕ ಕಮ್ಮಿ ಮಲ್ಪೆರೆ ಆಪುಂಡು. ತಕ್ಷಣ ಐಕ್ ಒಂಜಿ ನೂಲು ಕಟ್ಟುದು ನೀರು ಮಂತಿರ್ದು ಮೈತುದು.
ಹಾಂ ಹಾಂ
ಇತ್ತೆ ಬೇನೆ ಆವಂದೆ ಉಪ್ಪುನಕ್ಲೆಗ್ ಅವು ಉಲಾಯಿರ್ದೇ ಬೇನೆ ಆಪುಂಡು.
ಓಕೆ. ಉಳ ಇಡ್ತ ಬೇನೆ ಪುಂಡ ಪಿದೈ ಬೇನೆ ಇಜ್ಜಿ ಮಂಡ ದೇಹದ ಉಳೈ ಬೇನೆ ಪುಂಡು ಒಂದು.
ಹಾಂ ಅವು ಹಾಂ ಪಿದಯ್ದು ನುಂಗುನ ಮಲ್ಲ ಕೆಲಸ ಅತ್ತ್, ಉಲಾಯ್ದ ನುಂಗೋಡು.
ಹಾಂ ಓಕೆ ಓಕೆ. ಒಂದು ಸರ್ಪ ಸುತ್ತು ಅಂತ ಹೇಳಿ ಬಂದರೆ ಹೊರಭಾಗದಲ್ಲಿ ಗುಣ ಆಗ್ತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ, ಅದರ ಚಟವನ್ನ ದೇಹದ ಒಳಭಾಗದಿಂದಲೇ ಕಿತ್ತೊಸೆ ಒಗಿಬೇಕು ಅಂತ ಹೇಳುವಂತ ಮಾತು. ಐ ಐಕ್ ಐನವೇ ಐನಂಚಿನ ಮರದಲ್ ಮದೀಪ ಒಂಜಿ ಸರ್ಪ ಸುತ್ತಿತ್ತ ಏರಾಂಡ ಒಂಜಿ ವ್ಯಕ್ತಿಗೆ ಅಟ್ಯಾಕ್ ಆಂಡ ಪಂಡ ಏತ್ ದಿನ ತಮ್ಮ ಮರದಿಟ್ಟ ಮತ್ತೆ ಕಡಿಮೆ ಆಪುಂಡು ಒಂದು.
ಐಕ್ ಐಕ್ ಬೇತೆ ಬೇತೆ ಅವು ಎಣ್ಮ ದಿನೊಟೆ ಕಮ್ಮಿ ಆಪುಂಡು, ಕೆಲವುದಕ್ಕೆ ಪದಿನೈದು ದಿನ ಆಪುಂಡು.
ಹ್ಮ್ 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 ಹಾಂ ಹಾಂ ಹಾಂ
ಅವು ನಮ್ಮ ಶರೀರ ಬೇತೆ ಬೇತೆ ಜಾತಿದ ನೆತ್ತೆರ್ ಪಂದ್ ಉಪ್ಪುಂಡು.
ಸರಿ ಅಂದ ಅಂದ ಅಂದ
ಕೆಲವು ನೆತ್ತೆರ್ದ ಅಂದೇನು ಒಂದು ಉಪ್ಪುಂಡು ಅವು ಅಂಚ.
ಹಾಂ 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 ಓಕೆ. ಇಡೀ ಬನ್ನಗ ದಲ ನೆತ್ತೆರ ಪರೀಕ್ಷೆ ಅಂಚಿನ ದಲ ಗೊತ್ತ ಬರೋಡ ಪುಂಡ ಇರೆಗೆ ದಲ ಇರು ತೂದೆ ಪನ್ಪಾರು.
ಇಜ್ಜಿ ಇಜ್ಜಿ ಎಂಕು ಆ ಪರೀಕ್ಷೆ ಯಾನ್ ತೂದೇ ಪನ್ಪಿನಿ. ಉಂದು ಇತ್ತೆಲ ಇತ್ತೆಲ ಒರಿ ಮಂಜಲ್ ರೋಗದ ಮುರನಿ ಆಸ್ಪತ್ರೆಡ್ದ್ ಉಂದು ಆದ್ ಪಿರ ಬತ್ತು ಎಣ್ಮ ದಿನತ ಮರ್ದ್ ಕೊಂತೆ ಇತ್ತೆ ಬ ಕುಡ ಸ್ಕ್ಯಾನ್ ಮಲ್ಪದು ಬತ್ತನಗ ಡಾಕ್ಟ್ರ್ ಪನ್ಪೆರ್ಗೆ ಈತ್ ಬೇಗ ಗುಣ ಉಂದು ಆಯಿನ ಕಮ್ಮಿ ಆಯಿನ ಒಲ್ಪಲ ತೋಜ್ಜಿ ಈರ್ ದಾನ್ನ ಇಂದು ಉಂದು ಇತ್ತೆ ಬರಿಯರ್ದು ಪೋಯಿನಾತೆ ಇತ್ತೆ.
ಓಕೆ ಬ ಅದೇ. ಹಾಂ ಹಾಂ ಅದೇ ಕರೆಕ್ಟ್ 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 ಅಂದ
ಇವು ದಿನನಿತ್ಯ ಅವೇತ ಜನಕುಲು ಬತ್ತದ ಮುಲ್ತು ಕೊನಪೆರ್ ತೂಲೆ.
ಅಂದ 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 ಅಪ್ ಕ ಅಂದ್ ಅಂದ ಅಂದ ಅಂದ
ಒರಿಯಾಗ ಆಯಿನ ಬೊಕ್ಕೊರಿಯಾಗ ಮರ್ದ್ ಆಪುಜಿ, ಬೊಕ್ಕೊರಡ ಆಯಿನ ಸೀಕ್ ಬೊಕ್ಕೊರಡ ಉಪ್ಪುಜಿ ತೂಲೆ. ಅಂಚ ಐಕ್ ಬೇತೆ ಬೇತೆನೆ ಮರ್ದಂದು ಪಂದುಂಡು. ಅಂದ್ ಅಂದ್ ಅಂದ್.
ಮನ್ಪೊಡ ಪುಂಡತ ಅವೇ ಇತ್ತೆ ಒಂಜಿ ಇತ್ತೆ ಕ್ಯಾನ್ಸರ್ ಪ್ರಾಬ್ಲಮ್ ಒಂದು ಮಸ್ತ್ ಜನಕ್ಕೆ ಇಪ್ಪುಂಡು.
ಹ್ಞೂ
ಅವು ಈ ಸ್ಟೇಜ್ ಇಂದ ಪನ್ಪುನ ಅಂಚನೆ ಇಪ್ಪುಂಡು.
ಉಪ್ಪುಂಡು
ಆ ಸ್ಟೇಜ್ ವಾ ಸ್ಟೇಜ್ ಇತ್ತಿನ ಬತ್ತನ ಕಡಿಮೆ ಆಪೇರು ಇಜಂಡ ಸ್ಟಾರ್ಟಿಂಗ್ ಸ್ಟೇಜ್ ಬರೋಡ ಎಂಚ ಅಂದ್ ಪನ್ಪುಂಡು.
ಒಂದು. ಇತ್ತೆ ಕೆಲವು ಜನ ಆಸ್ಪತ್ರೆಗೆ ಪೋದೇ ಇಡೆಗ್ ಬರ್ಪಿನಿ, ಸುರುಕಾದ್ ಇಡೆಗ್ ಏರ್ಲ ಬರ್ಪುಜೆರ್.
ಹ್ಮ್ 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 ಧೈರ್ಯ ಪೂಜಿ ಅದೇ ಅಂದ ಅಂದ್.
ಧೈರ್ಯ ಆಸ್ಪತ್ರೆ ಪೋದು ಇಂಕುಲು ಈತ್ ಲಕ್ಷ ಕಟ್ಯ ಈತ್ ಲಕ್ಷ ಮುಗಿತ ಅಕೇರಿಗೆ ಇಡೆ ಬರ್ಪೆರ್.
ಹ್ಮ್ ಹ್ಮ್ ಹ್ಮ್
ಇಡೆ ಬತ್ತದ ಏತೋ ಜನ ಗುಣಮುಖ ಆಯಿನ ಉಂಡು.
ಹ್ಮ್
ಇರ್ನ ವಿಟ್ಲನ ಪುತ್ತೂರ ಅತ್ತಂಡ ಉಬಾರ ಅಂಚ ಏತೋ ಕೋಡಿದ ಬೊಂಬೈದ ಒಂಜಿ ರಡ್ಡತ್ ಏತೋ ಜನಕುಲು ಕಿನ್ನಿಗೋಳಿ, ಮೂಲ್ಕಿ, ಬಪ್ಪನಾಡು, ಬಜ್ಪೆ, ಕಾರ್ಕಳ, ಬೆದ್ರ ವಾ ವಾ ಊರ್ದಲ ಪೂರ ಬತ್ತದು ಮುಲ್ತುರ್ದು ಮರ್ದ್ ಕೊನೊಪುನಕುಲು ಉಲ್ಲೆರ್.
ಹ್ಞೂ ಅಂದೆ ಅಂದೆ ಅಂದೆ. ಹಾಂ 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 ಅಂದ ಅಂದ ಓಕೆ. ಅಂಚದ ಬತ್ತು ಕಡಿಮೆ ಆಪೇರತೆ ಕಡಿಮೆ ಆತಲ್ಲ ಅಂದೆ.
ಕಡಿಮೆ ಆಪುಂಡು.
ಇತ್ತೆ ನಮ್ಮನ್ನು ಕಾಂಟ್ಯಾಕ್ಟ್ ಆದ ಬರೋಡು.
ಗಂಟು ಬೇನೆ ಅತ್ತಂಡ ಸೊಂಟ ಬೇನೆ ಬೇತೆ ಬೇತೆ ನಮೂನೆದ ಉಂದೆಕುಲು ಪೂರ ಉಪ್ಪುಂಡು.
ಹಾಂ ಹಾಂ ಅಂದೆ ಅವು ಮಾತೆಲ್ಲ ಕಡಿಮೆ ಆಪಣತೆ.
ಹಾಂ ಸರಿ ಆಪುಂಡು.
ಅದೇ ನಿಮಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಈ ಜಗತ್ತಿನಲ್ಲಿ ಈ ಕಾಲದಲ್ಲಿ ಹಣವನ್ನು ತೆಗೆದುಕೊಳ್ಳದೆ ಉಚಿತವಾಗಿ ಔಷಧವನ್ನು ಕೊಟ್ಟು ಗುಣಪಡಿಸ್ತಕ್ಕಂಥವ್ರು ತೀರಾ ಕಡಿಮೆ. ಅಂಥದ್ರಲ್ಲಿ ನಮ್ಮ ಕಳಾಯಿಯ ಈಶ್ವರ ಪೂಜಾರಿ ಅವರು ಒಬ್ಬರು ದೇವತಾ ಮನುಷ್ಯರಾಗಿ ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದ್ದಾರೆ. ನಿಮ್ಮಲ್ಲಿರುವಂಥ ಯಾವುದೇ ಆರೋಗ್ಯ ಸಮಸ್ಯೆಗಳಿರಲಿ, ಅದಕ್ಕೆ ತನ್ನ ಪೂರ್ವಜರಿಂದ ಬಳುವಳಿಯಾಗಿ ಬಂದಿರತಕ್ಕಂತಹ ನಾಟಿ ಔಷಧದ ಮೂಲಕ ಗುಣಪಡಿಸ್ತಕ್ಕಂಥ ಶಕ್ತಿ ಅವರಲ್ಲಿರುವಂತಹ ನಾಟಿ ಔಷಧಕ್ಕಿದೆ. ಇದು ಯಾವುದೇ ಔಷಧವನ್ನು ನೀವು ಪಡ್ಕೊಂಡ್ರು ಕೂಡ ಉಚಿತವಾಗಿ ಕೊಡ್ತಕ್ಕಂತಹ ಸೇವೆ ಅವರದ್ದು. ಅದಕ್ಕಾಗಿ ಇವತ್ತು ಲಕ್ಷಾಂತರ ಮಂದಿ ವೈದ್ಯರಲ್ಲಿ ಆಗದನ್ನ ಇವರ ಹತ್ತಿರ ಬಂದು ಗುಣಮುಖ ಆಗಿದ್ದಾರೆ. ಅದಕ್ಕಾಗಿಯೇ ಇವತ್ತು ನಿಮಗೆ ಒಂದು ಒಳ್ಳೆ ಮಾಹಿತಿಯನ್ನು ಕೊಡೋದಕ್ಕೆ ನಿಮ್ಮ ಕಣ್ಣ ಮುಂದೆ ನಾನು ಇವರನ್ನ ಕರೆದುಕೊಂಡು ಬಂದಿದ್ದೇನೆ. ಆ, ಇತ್ತ ನಮ್ಮ ಕೊರಪಣಂಚಿನ ಮರ್ದಲ್ ಇದೇ ದಿನಕ್ಕಿಂದ ಬಂದು ಕೊರ್ಪಾರ ಅತ್ತು ಆಗ್ಲೇನ ಸಮಸ್ಯೆದ ಮಿತ್ತು ಕೊರ್ಪುನ ನೀರಿಂದು.
ಅತ್ತ್ ಎಂಕುಲು ಸುರುಟು ಕೊರ್ನಗ ಒಂಜಿ ಎಣ್ಮ ಪತ್ತ್ ಇಂತ ಮರ್ದ್ ಕೊರ್ಪ.
ಹಾ
ಐಟ್ ಎಂಚ ಬರ್ಪುಂಡು ತೂದು ಬೊಕ್ಕ ಬೊಕ್ಕ ಐತ ಅಂದಕ್ಕೆ ಕೊರ್ಪಿನಿ ಅಂಚ ಅಂಚ.
ಕೊರ್ಪಾರತೆ. ಓಕೆ ಓಕೆ. ಇತ್ತ ನಮ್ಮ ಮೂಲೆ ಉಂಡು ಕೆಲವೊಂದು ಮಾತ ಒಂದು ಮಾತ ಮರ್ದಿಲ್ಲತೆ.
ಮೂಲೆ ಉಂಡು ಮೂಲೆ ಮಾತ ಉಂದು ಪೂರ ಮರ್ದುಲೆ ಉಂದು ಬೇತೆ ಬೇತೆ ಜಾತಿದ ಮರ್ದುಲು ಉಪ್ಪುಂಡು.
ಹಾಂ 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 ಸರಿ.
ಅಲ್ಲ ಪಿದಯಿ ಬೆಂಚಿಡ್ಲ ಉಂಡು.
ಹಾಂ ಅಂದಂದು ಕರೆಕ್ಟ್.
ಅವ್ಲು ಕೂಡ ಡಬ್ಬಿಡ್ಲ ಉಂಡು.
ಬೇರೆ ಬೇರೆ ಗಿಡಮೂಲಿಕೆಗಳೆಲ್ಲ ಕೂಡ ಇದೆ. ಇವರಿಗೆ ಸಿಕ್ಕಿರುವಂತಹ ಅಷ್ಟು ಸನ್ಮಾನಗಳೇ ಇದಕ್ಕೆಲ್ಲ ಸಾಕ್ಷಿ. ಮತ್ತೆ ಮತ್ತಷ್ಟು ಇವರು ಅದ್ರ ಜೊತೆಗೆ ಒಬ್ಬರು ಭಾಗವತರು ಕೂಡ. ಅದೇ ವಾಸ್ತುಶಿಲ್ಪಿ ಲತೆ ಎಲ್ಲೂ ಹಣವನ್ನ ತೆಗೆದುಕೊಳ್ಳದೆ ಉಚಿತವಾಗಿ ಸೇವೆ ಕೊಡೋದಕ್ಕೆ ಇನ್ನು ಕೂಡ ತನ್ನ ಸಣ್ಣ ಆಗಿರುವಂತಹ ಮನೆಯಲ್ಲೇ ಜೀವನವನ್ನ ಮಾಡ್ತಾ ಇದ್ದಾರೆ.
ವಾಸ್ತುಶಿಲ್ಪಿಲ ವಾಸ್ತುಶಿಲ್ಪಿಲ ಹಾಂ
ಉಳಿದಂತ ಎಲ್ಲರನ್ನು ಕೂಡ ಗುಣಪಡಿಸಿದ್ದಾರೆ. ಅವರು ಇರೋದರಲ್ಲಿ ನಾನು ಖುಷಿಯಾಗಿದ್ದೇನೆ ಅಂತ ಬದುಕ್ತಾ ಇದ್ದಾರೆ. ಅದೇ ಓಕೆ.
ಸತ್ಯ
ಇರ್ನ ಮಲ್ಲ ಒಂಜಿ ಸೇವೆ ಜನಕ್ಲೆಗ್ ಒಂಜಿ ಬಾರಿ ಖುಷಿ, ಆರೋಗ್ಯಕರವಾಯಿನ ಅಂಚಿನ ಜೀವನ ಕೊರೊಂದುಲ್ಲರು.
ಅಂದ್ ಅಂದ್
ದೈವಿಕ ಶಕ್ತಿ ಸದಾಕಾಲ ರಕ್ಷಣೆ ಮಲ್ಪಡು ಎಡ್ಡೆ ಅವಡಿಯರಿಗೆ ನಮ್ಮ ಈತ ಬರುತ್ತ ಪಾತ್ರನಿಗೆ ಧನ್ಯವಾದ. ಅಂಚೆ ನೀರಿನ ಕಾಂಟ್ಯಾಕ್ಟ್ ನಂಬರ್ ಪಾಡುವಿಲ್ಲ ನಮ್ಮಿಂದ ಇಟ್ಟು ಮೊಬೈಲ್. ಓಕೆ, ಪಾ ಈ ಒಂದು ವಿಡಿಯೋದಲ್ಲಿ ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಅವರ ಪರ್ಮಿಷನ್ ಅನ್ನು ತೆಗೆದುಕೊಂಡೇ ಹಾಕ್ತಾ ಇದ್ದೇನೆ.
ಪಾಡ್ಲೆ ಪಾಡ್ಲೆ
ಸೊ ಏನಾದರೂ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇವರಿಗೆ ಕರೆಯನ್ನ ಮಾಡಿ ಆ ಔಷಧ ಕೊಡ್ತಾರಾ, ನಿಮಗಿರುವಂಥ ಸಮಸ್ಯೆಗಳಿಗೆ ಔಷಧವನ್ನ ಕೊಡ್ತಾರಾ ಅಂತ ಕೇಳಿ ಬನ್ನಿ. ಅತೆ ಒಂಜಿ ಕೇಂದ್ರ ಬರ್ಪುನ ಎಡ್ಡೆ ಐಕೆ ಮರದು ಕೊರೊಂದುಲ್ಲಾರ ಅಂದ್ ಬುಕ್ಕ ಇನಿ ಪಂಡ ಎಲ್ಲೆಗೆ ಮರದು ಒಯ್ಕಂಡ್ರ ಡೀಪುಣ ಅದು ದುಂಬೆ ಪಂದಿ ಪೊಡ ಪಂಡ ಬರುಲಿ ಅತೆ ಅಂಡ ಕಾಲ್ ಮಲ್ತ ಬತ್ತನ ಎಡ್ಡೆ ಅತೆ.
ಅಂದ್ ಆತು ಅಂದ್ ಅಂದ್ ಅದು ಬರೊಲಿ ಕೊರೊಲಿ ಅಂದ್ ಅಂದ್ ಪಂಡ ಯಾನ್ ಉಪ್ಪುಜಿ ಯಾನ್ ಇಂದೆ ಮಧ್ಯಾಹ್ನ ಮುಟ್ಟ ಯಾನ್ ಬನ್ನಗ ಮೂಜಿ ಗಂಟೆ ಆಪುಂಡು.
ಅದೇ ಕರೆ. ಹಾಂ ಹ್ಞೂ ಹ್ಞೂ
ಇಂದೆ ಎಲ್ಲೆಲ್ಲ ಉಬಾರ್ ಅಂಚಿ ದೂರ ದೂರ ಎಂಕ್ ವಾಸ್ತು ಉಂದೆಕ್ ದೇವಸ್ಥಾನ ದೇವಸ್ಥಾನ ದಾತನ ನಾಗಬನತ ಉಂದೆಕ್ಲೆ ವಾಸ ಇಂದಕ್ಕೆ ಪೋಪುನ.
ಅಂದೆ ಹಾಂ ಸರಿ, ಓಕೆ. ಅಂಚಾದ ಮುಲಿ ಇಪ್ಪುಜಾರು ಕರೆ ಮಲ್ತ್ ಕಾಲ್ ಮಲ್ತ್ ಬತ್ತಂಡ ಒಂಜಿ ಎಡ್ಡೆ ಅಂತ ಪನ್ಪಣ ಜನ ಓಪರ ಮರ್ದು ಮತ್ತೆ ನೀರೇ ಕೊರೋಣ ಇಜ್ಜಿ ಇರ್ನ.
ಅಂದ್ ಮಧ್ಯಾಹ್ನಡ್ದು ಮಧ್ಯಾಹ್ನದ ಬೊಕ್ಕ ಉಪ್ಪು ಆತು ಮರ್ದ್ ಅವು ಆರ್ಲ ಕೊರ್ಪೆರ್
ಓಕೆ, ಅವು ಇರ್ನ ಮಿಸ್ ಅಸತೆ.
ಅಂದ್.
ಓಕೆ, ಇವರ ಅಮ್ಮ ಇದ್ದಾರೆ ಮನೆಯಲ್ಲಿ, ಅವರು ಕೂಡ ಕೊಡ್ತಾರೆ. ಸೊ ತುಲ್ಯಾರ ಅಮ್ಮ ಬಲೆ ನಮಸ್ತೆ. ಅಂದ್ರೆ ಇವರು ಕೊಟ್ಟಿರ್ತಂಥ ಮದ್ದನ್ನು ಇವರು ಕೂಡ ಇವರ ಕೈಯಾರೆ ಕೊಡ್ತಾ ಇದ್ದಾರೆ. ಸೊ ಅವರ ಮುಖಾಂತರವಾಗಿನೂ ಆ ಮದ್ದನ್ನು ಪಡ್ಕೊಂಡು ಹೋಗ್ಬೋದು. ಸೊ ಮಸ್ತ್ ಧನ್ಯವಾದ ಇವರಿಗೆ. ಎಡ್ಡೆ ಅವಡು ದೈವಿಕ ಶಕ್ತಿಗಳನ್ನ ಆಶೀರ್ವಾದ, ನಮ್ಮ ನಮ್ಮ ನಂಚಿನ ದೈವಲನ ದೇವರನ್ನ ಆಶೀರ್ವಾದ ಸದಾಕಾಲ ಇಪ್ಪಡು. ಇಂಚನ ಜನಕ್ಲೆನ ಸೇವೆ ಮಲ್ಪಲೆ ಈರಿಗಲ ದೇವರು ಆಯುಷ ಆರೋಗ್ಯ ಬಗ್ಗೆ ಕೊರಡು. ಧನ್ಯವಾದ. ಮನೆಯ ಮುಂದೆ ಇಷ್ಟು ಗಿಡ ಮೂಲಿಕೆಗಳೆಲ್ಲ ಇದೆ, ಎಲ್ಲ ತಂದು ರೆಡಿ ಮಾಡಿ ಇಟ್ಟುಕೊಳ್ತಾರೆ. ಯಾವ ಸಮಸ್ಯೆಗಳಿದೆ ಆ ಸಮಸ್ಯೆಗಳು ಬಂದಾಗ ಇಲ್ಲಿಂದಲೇ ಅದನ್ನ ಅರೆದು ಕೊಡುವಂತಹದ್ದು ಅಥವಾ ಕಷಾಯ ಕುಡಿಲಿಕ್ಕೆ ಕೊಡುವಂಥದ್ದು ಎಲ್ಲವೂ ಕೂಡ ತಯಾರಾಗಿರ್ತದೆ. ಇದೆಲ್ಲ ಕೂಡ ಗಿಡಮೂಲಿಕೆಗಳು. ಆಯ್ತ ಒಟ್ಟಿಗೆ ಮೇಯ್ತ ಮಿತ್ತು ಸೂ ಮುಟ್ಟಿನ ಕಲೆ ಇತ್ತಂಡನ.
ಸೂ ಅತ್ ಸೂ ಬೂರ್ಂಡ ಬೆಚ್ಚ ನೀರು ಬೂರ್ಂಡ ಸೂ ದೆಪ್ಪೊಡು ಇತ್ತೆ ಒಲ್ಪಲ ಇಡೆಗೆ ಬತ್ತುದು ಯಾನ್ ಸೂ ದೆತ್ತ್ ಕಡಪುಡ್ನು ಐಕ್ ಎಣ್ಣೆ ಕೊರ್ಪುನು ಅದು
ಹಾ ಹಾ ಅಂದ ಅಂದ್ ಹಾ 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 ನೋಡಿ, ಮೈ ಮೇಲೆ ಬೆಂಕಿ ಬಿದ್ದರೆ ಅಥವಾ ಬಿಸಿ ನೀರು ಬಿದ್ದರೆ ಅದರದೊಂದು ಶಾಖವನ್ನು ತೆಗಿಬೇಕು, ಬಿಸಿಯನ್ನು ತೆಗಿಬೇಕಾಗಿರುತ್ತದೆ. ಅದು ಎಲ್ಲಿ ಕೂಡ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದ್ರೆ ಅದೆಲ್ಲವನ್ನ ಕೂಡ ನಿವಾರಣೆ ಮಾಡಿ ಕೊಡ್ತಾರೆ, ಯಾವುದೇ ಒಂದು ರೂಪಾಯಿಯ ಹಣವನ್ನು ತೆಗೆದುಕೊಳ್ಳದೆ. ಹಾಗಿರುವಾಗ ಅವರು ನಂಬಿಕೊಡ್ತಕ್ಕಂಥದ್ದು ಇಲ್ಲಿಯ ದೈವಿಕ ಶಕ್ತಿಗಳನ್ನ, ಆ ದೈವಿಕ ಶಕ್ತಿಗಳ ಆಶೀರ್ವಾದದಿಂದಲೇ ಎಲ್ಲ ಗುಣ ಆಗುವಂಥದ್ದು. ಅದೇ ಹಾಗೆ ಆ ದೈವಿಕ ಶಕ್ತಿಗಳು ಎಲ್ರಿಗೂ ಒಳ್ಳೆಯದನ್ನ ಮಾಡಲಿ.
ಸತ್ಯ.
ಈ ವಿಡಿಯೋ ಉಪಕಾರಿಯಾಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ ಎಲ್ರಿಗೂ ಕೂಡ. ಇಂತಹ ಒಬ್ಬ ಅದ್ಭುತವಾದ ವ್ಯಕ್ತಿಯನ್ನ ಇವತ್ತು ಪರಿಚಯ ಆಗಿರುವುದಕ್ಕೆ ನನಗೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಇಂತಹ ಸಮಾಜಮುಖಿ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಒಳ್ಳೇದಾಗ್ಲಿ ನಿಮಗೆಲ್ಲ ಕೂಡ. ಇದರ ಅವಶ್ಯಕತೆ ಇರ್ಬೋದು, ಇಲ್ಲದಿರ್ಬೋದು, ಇರುವಂಥವರಿಗೆ ಈ ವಿಡಿಯೋವನ್ನು ಕಳಿಸುವುದರ ಮೂಲಕ ಎಲ್ಲರೂ ಕೂಡ ಖುಷಿಯಾಗಿ ಆರೋಗ್ಯಕರವಾಗಿ ಬಾಳಿ ಬದುಕೋಣ ಅಂತ ಹೇಳಿಕೊಳ್ತಾ ಕೊಡೋರ. ಓಕೆ, ನೋಡಿ ಇಲ್ಲಿ ಔಷಧಿ ಎಲ್ಲ, ಅಂದ್ರೆ ಇವರ ಮನೆ ಸುತ್ತಮುತ್ತ ಎಲ್ಲ ಔಷಧಿಗಳೇ.
ಉಲ್ಲ ಮರ್ದುಲ್ಲ
ನೋಡಿ, ಒಂದು ಸ್ವಲ್ಪ ರೆಡಿ ಮಾಡಿದ ಮೇಲೆ ಇದ್ರೆಲ್ಲ ಒಂದು ಮಾತ್ರ ರೆಡಿ ಮಾಡ್ಬಿಡ ಮಸ್ತ್ ಟೈಮ್ ತಗೊಂಡು ಅನ್ನತೆ ನುಣ್ಗುಡು ಮಾತಂದು ಬಂದ ನೋಡಿ, ಅಷ್ಟು ಸುಲಭವಾಗಿ ಅಲ್ಲ, ಒಂದೊಂದು ಔಷಧಿಗಳನ್ನು ರೆಡಿ ಮಾಡಬೇಕಿದ್ರೆ ಅಷ್ಟು ಸಮಯವನ್ನು ತೆಗೆದುಕೊಳ್ತಾರೆ.
ಅಂದಪ್ಪ ಅಂದ ಅಂದ ಅಲ್ಲ ಅವುಲ ಮರ್ದೆ ಅಲ್ಲ ಆಯ್ತು ಅತ್ತಲ್ಲ ಅತ್ತಲ್ಲ ಇಲ್ಲ ಅಲ್ಲ ಬೇರೆ ಹಾಂ ಅಲ್ಲ ಬೇರೆ ಅಲ್ಲ ಉಲ್ಲ ಬೇರೆ
ಹಾ, ಉಂದುಲ ಮರ್ದೆ ಉಂದುಲ ಮರ್ದೆ ಅದೇ ಒಂದೇ ತುಲ ಇಲ್ಲ. ಹಾ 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 ಇದು ಉಚ್ಚು ಮಾತ ಮುಟ್ಟಿನ ಏಕೆ ಅವು ಮತ್ತುಂಡ ಅವು ಕೊರ್ಪಾರ ಉಚ್ಚು ಮುಟ್ಟಿನ ಏಕಿಲ್ಲ.
ಅಲ್ಲ ಇಂದುಲ ಬೇರೆ ಹಾಂ
ಹಾ ಹಾ ಅದೇ ಹಾವು ಕಡಿತಕ್ಕೆ ಒಳಗಾದರೂ ಕೂಡ ಔಷಧಿಗಳಿದೆ ನೋಡಿ.
ಅಂದು
ಒಂದು ಒಂದು ಬಜ್ಜೆ ಇದಾನ ಅರೆದು ಕೊಡುವಂಥದ್ದೆಲ್ಲ ವಿಚಾರಗಳಿದೆ.
ಅವು ಬಚ್ಚ
ಸೊ ಒಳ್ಳೆ ಇನ್ಫಾರ್ಮೇಶನ್ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸೊ ಅದಕ್ಕಾಗಿ ಇವತ್ತು ನಾನು ಬಂದಿರುವಂಥದ್ದು, ಬರುವಾಗ ರೋಡಿನ ಮ್ಯಾಪ್ ಕೂಡ ಹಾಕಿದ್ದೇನೆ. ಸುಮಾರು ನಮ್ಮ ಬಿ ಸಿ ರೋಡಿನಿಂದ ಐದು ಕಿಲೋಮೀಟರ್ ಆ ಸರ್ಕಲ್ಗೆ, ಅಲ್ಲಿಂದ ಈ ಕಡೆಗೆ ಒಂದು ಮೂರು ಕಿಲೋಮೀಟರ್, ಒಂದು ಬಿ ಸಿ ರೋಡಿನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಕಳಾಯಿಯ ಈಶ್ವರ ಪೂಜಾರಿ ಅವರು ನಾಟಿ ವೈದ್ಯರಾಗಿ ಸೇವೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
So thank you so much. ಮತ್ತೊಂದು ವಿಡಿಯೋ ಸಿಗೋಣ. ಧನ್ಯವಾದಗಳು. ನಮಸ್ತೆ. Thank you.